ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕೃತಶ್ಚೇಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಸ್ಯ ದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಮುಹೂರ್ತಗಳನ್ನು ನಾವು ಅನೇಕ ಶುಭ ಕಾರ್ಯಗಳಿಗೆ ಬಳಸ್ತೇವೆ. ಮುಹೂರ್ತಗಳಿಗೆ ಅತ್ಯಂತ ಮಹತ್ವ ಇದೆ. ಯಾಕೆ ಅಂತ ಕೇಳಿದ್ರೆ, ತಿಥಿರೇಕಗುಣಂ ಪ್ರೋಕ್ತಂ ನಕ್ಷತ್ರಂಚ ಚತುರ್ಗುಣಂ ವಾರಶ್ಚಾಷ್ಟಗುಣಃ ಪ್ರೋಕ್ತಃ ಕರಣಂ ಷೋಡಶಾನ್ವಿತಂ ಸ್ಯಾದ್ವಾವಿಂಶಗುಣೋ ಯೋಗಃ ತಾರಾಃ ಷಷ್ಠಿಗುಣಾನ್ವಿತಾಃ ಚಂದ್ರೋ ಶತಗುಣೋ ಲಗ್ನಂ ಸಹಸ್ರಗುಣಮುಚ್ಯತೆ ಅನ್ನೋದು ಶಾಸ್ತ್ರವಾಕ್ಯ. ಮುಹೂರ್ತ ಕಾಲಕ್ಕೆ ಉತ್ತಮವಾಗಿರತಕ್ಕಂಥ ತಿಥಿ ಸಿಕ್ಕಿದರೆ ಒಂದು ಗುಣ, ನಕ್ಷತ್ರ ಸಿಕ್ಕಿದಾಗ 4 ಪಟ್ಟು ಗುಣ, ಶುಭ ವಾರವೂ ಸೇರಿದಾಗ 8 ಪಟ್ಟು ಗುಣ, ಉತ್ತಮ ಕರಣ ಸಿಕ್ಕಿದರೆ 16 ಪಟ್ಟು ಗುಣ, ಉತ್ತಮ ಯೋಗ ಸಿಕ್ಕಿದರೆ 32 ಪಟ್ಟು ಗುಣ ವೃದ್ಧಿ, ಜನ್ಮಾದಿ ತಾರಾನುಕೂಲ ಸೇರಿದಾಗ 60ರಷ್ಟು ಗುಣವೃದ್ಧಿ, ಉತ್ತಮ ಚಂದ್ರಬಲ ಸಿಕ್ಕಿದರೆ 100 ಪಟ್ಟು ಗುಣವೃದ್ಧಿ, ಇವೆಲ್ಲದರ ಒಟ್ಟಿಗೆ ಶುಭ ಲಗ್ನವೂ ಸಿಕ್ಕಿದರೆ 1000 ಪಟ್ಟು ಗುಣ ಅಂತ ಮಹರ್ಷಿಗಳು ಹೇಳಿದ್ದಾರೆ. ಹಾಗೆ ತಿಥಿಗೆ 1, ನಕ್ಷತ್ರಕ್ಕೆ 2, ವಾರಕ್ಕೆ 3, ಯೋಗಕ್ಕೆ 4, ಕರಣಕ್ಕೆ 5, ತಾರಾಬಲಕ್ಕೆ 6, ಚಂದ್ರಬಲಕ್ಕೆ 7, ಲಗ್ನ ಬಲಕ್ಕೆ 8 ಗುಣವೃದ್ಧಿ ಅಂತ ಹೇಳಿದ್ದಾರೆ. ಹಾಗಾಗಿ ಮುಹೂರ್ತಕ್ಕೆ ಅತ್ಯಂತವಾಗಿರತಕ್ಕಂತಹ ಮಹತ್ವ ಇದೆ. ಮುಹೂರ್ತ ಚೆನ್ನಾಗಿದ್ದರೆ ಎಲ್ಲ ಗುಣವೂ ವೃದ್ಧಿಯಾದಂತೆ ಅಂತ ಲೆಕ್ಕ. ಹಾಗಾಗಿಯೇ ಶುಭ ಕರ್ಮಗಳಲ್ಲಿ ಮುಹೂರ್ತವನ್ನು ಎಲ್ಲ ದೋಷಗಳು ಇಲ್ಲದೇ ಇರೋ ಹಾಗೆ ಮುಹೂರ್ತಗಳನ್ನು ನೋಡುವುದು ಮುಖ್ಯವಾಗತ್ತೆ. ಮುಹೂರ್ತಕ್ಕೆ ಅತ್ಯಂತ ಹೆಚ್ಚಿನ ಬಲ ಇದೆ. ಎಲ್ಲದಕ್ಕಿಂತಲೂ ಕೂಡ ಮುಹೂರ್ತಕ್ಕೆ ಹೆಚ್ಚಿನ ಬಲ. ನಕ್ಷತ್ರಕ್ಕಿಂತ, ತಿಥಿಗಿಂತ ನಕ್ಷತ್ರಕ್ಕೆ ಬಲ, ನಕ್ಷತ್ರಕ್ಕಿಂತ ವಾರಕ್ಕೆ ಬಲ, ವಾರಕ್ಕಿಂತ ಯೋಗಕ್ಕೆ ಬಲ, ಯೋಗಕ್ಕಿಂತ ಕರಣಕ್ಕೆ ಬಲ, ಕರಣಕ್ಕಿಂತ ತಾರಾನುಕೂಲಕ್ಕೆ ಬಲ, ತಾರಾನುಕೂಲಕ್ಕಿಂತ ಚಂದ್ರಕ್ಕೆ ಬಲ, ಚಂದ್ರಬಲಕ್ಕೆ ಹೆಚ್ಚಿನ ಬಲ, ಚಂದ್ರಬಲಕ್ಕಿಂತಲೂ ಕೂಡ ಲಗ್ನಕ್ಕೆ ಇನ್ನೂ ಹೆಚ್ಚಿನ ಬಲ. ಹಾಗಾಗಿ ಎಲ್ಲದರೊಂದಿಗೆ ಲಗ್ನ ಬಲವೂ ಇದ್ದರೆ ಅತ್ಯಂತ ಹೆಚ್ಚು ಉತ್ತಮ. ಮತ್ತು ಲಗ್ನ ಬಲ ಇರಲೇಬೇಕು ಅನ್ನೋದು ನಮಗೆ ಇದರಿಂದ ಗೊತ್ತಾಗುತ್ತೆ. ನಮಸ್ಕಾರ. ಓಂ.